ಹೇ ಯಾಶಿ, ನಿಂತ್ಕೊಳ್ಳೆ. Hey Yashi, what's this yeah? ನಿಜ ಹೇಳಿದ್ರು ತಪ್ಪು, ಹೇಳದೇ ಇದ್ರೂ ಕೂಡ ತಪ್ಪು. ಈ ಹುಡುಗಿರ್ನ ನಂಬಲೇಬಾರ್ದಪ್ಪ.
ಈ ಗಂಡ್ಮಕ್ಳನ್ನು ನಂಬಕ್ಕಾಗಲ್ಲ. ಹ್ಮ್. ಹ್ಮ್.
ಕೂಲ್ ಯಾ. ಸರಿ, ನಾನು ನನ್ನ ಬಗ್ಗೆ ಪ್ರೆಟಿ ಮಚ್ ಎಲ್ಲ ಹೇಳಾಯ್ತು.
ಹ್ಮ್. ಹ್ಮ್.
ನೀನೇನು ಹೇಳಲೇ ಇಲ್ಲ.
ನಾನೇನು ಹೇಳಬೇಕು?
Hey come on, you know what I mean yeah. ಈಗ ಮಾತಾಡಿದ್ವಲ್ಲ ಅದ್ರ ಬಗ್ಗೆನೇ.
Hello, I am pure virgin. ನಿನ್ ಥರ ಎಲ್ಲ ಅಲ್ಲ.
ಈ ISI ಮುದ್ರನ ಯಾರು ಒತ್ತಿದ್ರೋ ಇದನ್ನು ನಂಬಕ್ಕಾಗತ್ತಾ?
ನೈಟು ನಿನಗೆ ಗೊತ್ತಾಗುತ್ತೆ.
ಹೇ, ನೈಟ್ವರೆಗೂ ಕಾಯ್ಬೇಕಾ? ಈಗಲೇ ನೋಡ್ಬಿಡ್ಲಾ?
I kill you.
ಸರಿ, ನಾನು ನೋಡಿದ್ರೆ ನಿನಗೆ ಪಾಪ ಅನ್ಸಲ್ವಾ?
ಪಾಪ ಅನ್ನಿಸ್ತಾ ಇದೆ.
ಅಟ್ಲೀಸ್ಟ್ ಒಂದು ಕಿಸ್ ಆದರೂ ಕೊಡ್ಲಾ?
ಸರಿ. ಹ್ಮ್.
ಕೆನ್ನೆ ಮೇಲ?
ಹ್ಮ್ ಹ್ಮ್. ಲಿಪ್ಸಲ್ಲಿ. ಹ್ಮ್.
ಅದೇ ಅನ್ಕೊಂಡೆ.
ಹ್ಮ್.
ಬರ್ತಿದ್ದೀವಿ,
ಹ್ಮ್. ಇವಾಗ ಯಾರು ಬಂದಿದ್ದಾರೋ ಏನೋ.
ಬರ್ತಾ ಇದ್ದೀನಪ್ಪ, ಕಮಿಂಗ್ ಕಮಿಂಗ್. ಎಲ್ರಿಗೂ ಅವಸರ, ನನ್ನ ಅವಸರ ಯಾರಿಗೂ ಅರ್ಥ ಆಗಲ್ಲ.
ಹಲೋ, ಎಲ್ಲಿ ನೋಡಿ? Courier boy.
Courier ಬಾಯ್ ಅಲ್ಲ ತಮ್ಮ, ಕೊರಿಯರ್ ಬೇಬಿ.
ನನಗೆ ಒಂದು ಬೇಬಿ ಇದೆ, ನನ್ನೇ ಬೇಬಿ ಅಂತಾನೆ.
ಅಲ್ಲ, ಹೊರಗಡೆ ಲೆಟರ್ ಬಾಕ್ಸ್ ಇದೆಯಲ್ಲ, ಹಾಂ, ಅದ್ರಲ್ಲಿ ಹಾಕ್ಬಿಟ್ಟು ಹೋಗ್ಬೋದಿತ್ತಲ್ಲ.
ಸಾರ್, ಗೆಸ್ಟ್ ಹೌಸ್ ಓನರ್ಗೆ ಚೆಕ್ ಬುಕ್ ಬಂದಿದೆ, ಸೈನ್ ಹಾಕ್ಸ್ದೆ ಕೊಟ್ಟೆ ಅನ್ಕೊಳ್ಳಿ, ನನ್ನ ಕೆಲಸದಿಂದ ತೆಗಿತಾರೆ. ನನ್ನ ಕೆಲಸ ಸಿಗೋದೇ ದೊಡ್ಡ ವಿಷಯ ಸಾರ್. ಗೇಟಲ್ಲಿ ವಾಚ್ಮ್ಯಾನ್ ಇಲ್ಲ, ಅದಕ್ಕೆ ಬೆಲ್ಲೊಡ್ದೆ. ಹೋಗಿ ವಾಚ್ಮ್ಯಾನ ಕಳಿಸಿ ಹೋಗಿ.
ಅಯ್ಯೋ ದೇವ್ರೇ, ವಾಚ್ಮ್ಯಾನ್ ಅಂತೆ ವಾಚ್ಮ್ಯಾನ್. ವಾಚ್ಮ್ಯಾನ್ ಅವರು ಲೀವಲ್ಲಿದ್ದಾರಪ್ಪ.
ಲೀವಾ? ಸರಿ, ನೀವೇ ಸೈನ್ ಹಾಕಿ.
ಸರಿ ಕೊಡು.
ಇದು ತಗೊಳ್ಳಿ. ಸಖತ್ತಾಗೆ ಅವಳೆ ಅಬ್ಬಬ್ಬ ಲೆಟ್ರಿ
ತಗೊಳಪ್ಪ. ಸರಿ, thank you.
ಮರೀದೆ ವಾಚ್ಮ್ಯಾನ್ ಕೊಟ್ಬಿಡಿ.
ಹಾಂ
ಹಾಂ.
ಅಶೋಕ್, ಡೋರ್ ಓಪನ್ ಅಲ್ಲೇ ಇಡೋಣ.
ಹಾಂ.
ಎನಿವೇಸ್ ಯಾರಾದರೂ ಬಂದು ಬೆಲ್ ಹೊಡಿತಾನೆ ಇರ್ತಾರೆ. ಜೊತೆಗೆ ನನಗೂ ನಿನಗೂ ಏನೂ ನಡೆಯಲ್ಲ. So what?
Hey hey Yashi, at least ಆ ಕಿಸ್ಸು ಅದನ್ನಾದರೂ ಕೊಡ್ತೀನಿ ಕಣೆ.
ನನಗ ಮೂಡಿಲ್ಲ, ನಾನು ಸ್ನಾನಕ್ಕೆ ಹೋಗ್ತೀನಿ.
That's also nice idea. ಆ್ಯಕ್ಚುಲಾಗಿ ಮನೆಯಲ್ಲಿ 4 ಬಾತ್ರೂಮ್ ಇದೆ, ಯಾವುದ್ರಲ್ಲಿ ಸ್ನಾನ ಮಾಡ್ತೀನಿ ಅನ್ನೋದು ನಿನಗೆ ಬಿಟ್ಟಿದ್ದು.
ಹೊರಗಡೆ ಸ್ವಿಮ್ಮಿಂಗ್ ಪೂಲಲ್ಲಿ.
Come, let's swim.
ಮೂಡಿಲ್ಲ.
ಸರ್ರಿಗೆ ಮೂಡ್ ಬರಬೇಕು ಅಂದ್ರೆ ಏನ್ ಮಾಡಬೇಕು?
ನಾನು ಹೊಸದಾಗಿ ಏನು ಕೇಳ್ತೀನಿ? ಒಂದು ಹಗ್ಗು, ಒಂದು ಕಿಸ್ಸು. ಹ್ಞೂ.
ಕಿಸ್ಸಾ? ಓಕೆ.
ಯಪ್. ಯಾ.
ಆ Sunny Leone ಮೇಲೆ ಆಣೆ ಮಾಡು.
What? ಯಾ, ಸರಿ, ಸನ್ನಿ ಲಿಯೋನ್ ಮೇಲೆ ಸತ್ಯ ಮಾಡ್ತೀನಿ, ನನಗೆ ಕಿಸ್ ಸಿಗ್ಲಿಲ್ಲ ಅಂದರೆ ನಾನು ಪೂಲಿಗೆ ಬರೋದಿಲ್ಲ. ಓಕೆ?
ಹಾಗ?
ಯಾ.
ಎಷ್ಟೊತ್ತು ಹೀಗೆ ನಿಂತಿರ್ತೀಯ, ನಾನು ನೋಡ್ತೀನಿ.
ಹಾಂ, ನೋಡೋಣ.
ಬಾಯ್.
ಮಿಸ್ ಮಾಡ್ಕೊಂಡಲ್ಲ, ಎಂಥ ಒಳ್ಳೆ ಚಾನ್ಸು.